Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ರೋಗ, ದ್ವೇಷ, ಸ್ವಾರ್ಥ ಈ ಮೂರು ಇಲ್ಲದ ಸ್ಥಳಗಳಲ್ಲಿ ನೀನು ಬದುಕು. ಅದು ಗುಡಿಸಲಾದರೂ ಸರಿಯೇ, ಅರಮನೆಯಾದರೂ ಸರಿಯೇ, ಅವರೇ ನಿಜವಾದ ಕೋಟ್ಯಾಧೀಶರು. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉಡುಪಿಗೆ ಭೇಟಿ ಕೊಡ್ತಾರೆ, ಯಾವತ್ತು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನವೆಂಬರ್ ಇಪ್ಪತ್ತೆಂಟರಂದು ಉಡುಪಿಯ ಐತಿಹಾಸಿಕ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡಲಿದ್ದಾರೆ ಎಂದು ಪ್ರಧಾನಮಂತ್ರಿಗಳ ಕಚೇರಿಯ ಅಧಿಕೃತ ಮೂಲಗಳು ತಿಳಿಸಿವೆ. ಈ ಭೇಟಿಯ ಶತಮಾನಗಳಷ್ಟು ಹಳೆಯದಾದ ಈ ದೇವಾಲಯದತ್ತ ದೇಶಾದ್ಯಂತ ಗಮನ ಸೆಳೆಯುವ ನಿರೀಕ್ಷೆಯಿದೆ. ಈ ದೇವಾಲಯವು ಹದಿಮೂರನೇ ಶತಮಾನದ ಸಂತ ಮತ್ತು ತತ್ವಜ್ಞಾನಿ ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ ದ್ವೈತ ತತ್ವಶಾಸ್ತ್ರದ ಪ್ರಮುಖ ಕೇಂದ್ರವಾಗಿದೆ, ಅಂದರೆ ಪೂಜಿಸಲ್ಪಡುತ್ತದೆ. ತಮ್ಮ ಭೇಟಿಯ ಸಮಯದಲ್ಲಿ ಪ್ರಧಾನಮಂತ್ರಿಯವರು ಲಕ್ಷ ಗೀತಾ ಪಾಠಣದಲ್ಲಿ ಪಾರಾಯಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರು ಒಟ್ಟಾಗಿ ಭಗವದ್ಗೀತೆಯ ಶ್ಲೋಕಗಳನ್ನು ಪಠಿಸಲಿದ್ದಾರೆ. ಅವರು ಶ್ರೀಕೃಷ್ಣ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆಯಲಿದ್ದಾರೆ. ಇದು ಮೋದಿ ಅವರ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಎರಡನೇ ಭೇಟಿಯಾಗಿದ್ದು, ಅವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಾಗ ಎರಡು ಸಾವಿರದ ಎಂಟರಲ್ಲಿ ಮೊದಲು ಬಾರಿಗೆ ಭೇಟಿ ನೀಡಿದ್ದರು. ಗಮನಾರ್ಹವಾಗಿ ಈಗ ದೇವಾಲಯದಲ್ಲಿ ಆಡಳಿತವನ್ನು ಮುನ್ನಡೆಸುತ್ತಿರುವ ಅದೇ ಸ್ವಾಮೀಜಿಯವರು ಮೋದಿಯವರ ಹಿಂದಿನ ಭೇಟಿಯ ಸಮಯದಲ್ಲಿಯೂ ಪರ್ಯಾಯ ಸ್ವಾಮೀಜಿ ಆಗಿದ್ದರು. ಪ್ರಧಾನಮಂತ್ರಿಯವರು ಉಡುಪಿಗೆ ಭೇಟಿಗೆ ದೇವಾಲಯದ ಭೇಟಿಯು ದೇವಾಲಯದ ಚಿರಸ್ಥಾಯಿ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿಹಿಡಿಯುತ್ತದೆ ಮತ್ತು ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕದ ಶ್ರೀಮಂತ ವೈಷ್ಣವ ಪರಂಪರೆಯನ್ನು ಇನ್ನಷ್ಟು ಪ್ರಮುಖವಾಗಿ ಬಿಂಬಿಸುವ ನಿರೀಕ್ಷೆ ಇದೆ. ಗೊತ್ತಾಯ್ತಾ? ನಮ್ಮ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಕರ್ನಾಟಕದ ಉಡುಪಿಗೆ ಇಪ್ಪತ್ತೆಂಟರಂದು ನವೆಂಬರ್ ಇಪ್ಪತ್ತೆಂಟರಂದು ಭೇಟಿ ಕೊಡ್ತಾರೆ. ನೋಡಿ, ನಿಜವಾಗ್ಲೂ ನಮಗೆ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ ಅಂತಂದರೆ ನಮಗಷ್ಟು ಖುಷಿ. ಅವರು ಅದನ್ನು ಕೃಷ್ಣ ಮಠಕ್ಕೆ ಬಂದು ಕೃಷ್ಣನ ಆಶೀರ್ವಾದ ಪಡ್ಕೊತಾರೆ ಅಂತಂದರೆ ಇನ್ನೂ ಭಾಳ ಖುಷಿಯಾಗತ್ತೆ. ನಾವು ಗೊತ್ತಾಯ್ತಾ, ಒಂದು ನಾವೆಲ್ಲ ಅವರಿಗೆ ಶುಭ ಕೋರೋಣ, ಒಳ್ಳೆಯದಾಗಲಿ. ನಮ್ಮ ನಾಡಿನ ದೇಶದ ಸಮೃದ್ಧಿಗಾಗಿ ಅವರು ದುಡಿತಿದ್ದಾರೆ, ಗೊತ್ತಾಯ್ತಾ? ಆ ಒಂದು ನಿಜವಾಗ್ಲೂ ಇಂಥ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ ಬೇಕು. ಇಂಥ ಪ್ರಧಾನಮಂತ್ರಿಗಳಿದ್ದರೆ ದೇಶ ಯಾವಾಗಲೂ ಮುಂದುವರಿಯುತ್ತೆ, ಗೊತ್ತಾಯ್ತಾ? ಒಳ್ಳೆ ಇದರಿಂದ ಸಂಪದ್ಭರಿತ ರಾಷ್ಟ್ರವಾಗೋದ್ರಲ್ಲಿ ಇದಿಲ್ಲ ಅಂತ ತಿಳಿಸ್ತೀವಿ. ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಷಷ್ಠಿ ರಾತ್ರಿ ಏಳು ಗಂಟೆ ಒಂದು ನಿಮಿಷ, ನಕ್ಷತ್ರ ಶ್ರವಣ ರಾತ್ರಿ ಒಂಬತ್ತು ನಲವತ್ತ್ಮೂರು, ಮಳೆ ಅನುರಾಧ ಮೂರನೇ ಪಾದ, ರಾಹುಕಾಲ ಹನ್ನೆರಡು ಹತ್ತರಿಂದ ಒಂದು ಮೂವತ್ತಾರು, ಗುಳಿಕ ಕಾಲ ಹತ್ತು ನಲವತ್ನಾಲ್ಕರಿಂದ ಹನ್ನೆರಡು ಹತ್ತು, ಯಮಗಂಟ ಕಾಲ ಏಳು ಐವತ್ತರಿಂದ ಒಂಬತ್ತು ಹದಿನೆಂಟು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.